ಅದ್ಭುತ ನಡಿಗೆ ನ್ಯೂಸಿಗೆ ಸ್ವಾಗತ. ಗಂಗಾವತಿ ನಗರದ ಸರ್ಕಿಟ್ ಹೌಸ್ನಲ್ಲಿ ಭೀಮ್ ಪ್ರಜಾ ಸಂಘದ ಕೊಪ್ಪಳ ಜಿಲ್ಲಾ ಘಟಕ ಮತ್ತು ತಾಲೂಕು ಘಟಕದ ಪದಾಧಿಕಾರಿಗಳನ್ನು ನೇಮಕಾತಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಭೀಮ್ ಪ್ರಜಾ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ವೈಟ್ಫೀಲ್ಡ್ ಮುರುಗೇಶ್ ಅವರು ಮಾತನಾಡಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಹಾಗೂ ಹಿಂದುಳಿದವರ ಓಟುಗಳನ್ನು ಮತ ಬ್ಯಾಂಕ್ಗಳನ್ನಾಗಿ ಮಾಡಿಕೊಂಡು ರಾಜ್ಯ ವಿಧಾನಸಭೆಯಲ್ಲಿ ಅತ್ಯಂತ ಬಹುಮತ ಸಾಧಿಸಿದ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಬೆಂಗಳೂರಿನಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಪುತ್ಥಳಿ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಕಳೆದ 3 ವರ್ಷದಿಂದ ಪಾದಯಾತ್ರೆ ಮೂಲಕ, ಮನವಿ ಪತ್ರದ ಮೂಲಕ ಆಗ್ರಹಿಸಿದರೂ ಸಹ ಸರ್ಕಾರ ಇಂದಿನವರೆಗೂ ಉತ್ತರ ನೀಡುತ್ತಿಲ್ಲ. 2023ರಲ್ಲಿ ಬೀದರ್ನಿಂದ ಬೆಂಗಳೂರುವರೆಗೆ 1035 ಕಿಲೋಮೀಟರ್ ಪಾದಯಾತ್ರೆ ಹಾಗೂ ಕೋಲಾರದಿಂದ ಬೆಂಗಳೂರಿನವರೆಗೆ ಪಾದಯಾತ್ರೆ ನಡೆಸಿದರೂ ಸಹ ಇದುವರೆಗೂ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ. ಹಾಗಾಗಿ ನಮ್ಮ ಸಂಘಟನೆಯಿಂದ ಡಿಸೆಂಬರ್ 16ರಂದು ಮಂಗಳವಾರ ಬೆಳಗಾವಿಯಲ್ಲಿ ಜರುಗುತ್ತಿರುವ ಅಧಿವೇಶನಕ್ಕೆ ಸಾವಿರಾರು ಜನಸಂಖ್ಯೆಯಲ್ಲಿ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕಿ ಪ್ರತಿಭಟಿಸುವುದಾಗಿ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾಗಿ ನಾಗರಾಜ್ ಕಟ್ಟಿಮನಿ, ಜಿಲ್ಲಾ ಉಪಾಧ್ಯಕ್ಷರಾಗಿ ನರಸಿಂಹ ಗಂಗಾವತಿ, ತಾಲೂಕು ಅಧ್ಯಕ್ಷರಾಗಿ ಗಣೇಶ್ ಬಸಪಟ್ನ, ಉಪಾಧ್ಯಕ್ಷರಾಗಿ ಶಾಮೀದ್ ಅಲಿ, ಕಾರ್ಯದರ್ಶಿಯಾಗಿ ವೀರೇಶ್ ಅವರನ್ನು ನೇಮಕ ಮಾಡಿ ಆದೇಶ ಪತ್ರವನ್ನು ನೀಡಿದರು.
ವೇದಿಕೆ ಭಾಷಣ, ವೇದಿಕೆ.
ಅಂಬೇಡ್ಕರ್ ಭೀಮಾ ಪ್ರಜಾ ಸಂಘಟನೆಯ ಬೆಂಗಳೂರು ರಾಜ್ಯಾಧ್ಯಕ್ಷರ ಇವರಿಂದ ಜಿಲ್ಲಾ ಸಮಿತಿಯಿಂದ ಹಾಗೆ ಮಾಡಬೇಕೆಂದು ತಮ್ಮಲ್ಲಿ ಕೇಳಿ.
ಸಂಘದಿಂದ, ಈ ರಾಜ್ಯ ಸಮಿತಿಯಿಂದ ಈ ಕೊಪ್ಪಳ ಜಿಲ್ಲಾ ಸಮಿತಿಯ ಪದಾಧಿಕಾರಿಗಳನ್ನು ಆಯ್ಕೆ ಮಾಡ್ತಾ ಇದ್ದಾರೆ.
ಜೈ ಭೀಮ್. ನಮೋ ಬುದ್ಧಾಯ. ಸ್ನೇಹಿತರೆ, ಇವತ್ತು ಭೀಮ ಪ್ರಜಾ ಸಂಘದ ಏನು ಕೊಪ್ಪಳ ಜಿಲ್ಲೆಯಲ್ಲಿ ಏನು ಗಂಗಾವತಿ ತಾಲೂಕಲ್ಲಿ ಏನು ಜಿಲ್ಲಾ ಘಟಕವನ್ನು ಏನು ಆಯೋಜನೆಗೊಂಡಿದ್ದೇವೆ. ಹಾಗಾಗಿ ಏನು ಭೀಮ್ ಪ್ರಜಾ ಸಂಘ ಯಾವುದೇ ಒಂದು ಸಣ್ಣ ಸಂಘಟನೆ ಅಲ್ಲ. ಯಾಕಂದರೆ ದೇಶದ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ದೇಶದ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 200 ಮೀಟರ್ಗಳ ಒಂದು ಪುತ್ಥಳಿಗಾಗಿ ಬೀದರ್ನಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ವರೆಗೂ ಒಂದು ಸ್ವಾಭಿಮಾನಿಗಳ ಕಾಲ್ನಡಿಗೆ ಜಾಥಾ, 1035 ಕಿಲೋಮೀಟರ್ಗಳ ಒಂದು ಕಾಲ್ನಡಿಗೆ ಜಾಥಾ, 45 ದಿನಗಳ ಒಂದು ಕಾಲ್ನಡಿಗೆ ಜಾಥಾ ಮಾಡಿರ್ತಕ್ಕಂಥ ಯಾವುದಾದ್ರೂ ಸಂಘಟನೆ ಇದೆ ಅಂದರೆ ಅದು ಭೀಮ್ ಪ್ರಜಾ ಸಂಘ. ಭೀಮ್ ಪ್ರಜಾ ಸಂಘ ಏನು ಗಂಗಾವತಿ ತಾಲೂಕಿಗೂ ಕೂಡ ನಾವು ಬಂದಿದ್ವಿ. ಬೆಂಗಳೂರು ಫ್ರೀಡಂ ಪಾರ್ಕ್ವರೆಗೂ ನಾವು ಸರ್ಕಾರವನ್ನು ಒತ್ತಾಯಿಸಲಿಕ್ಕೆ ನಾವು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಬೇಕು ಅಂತೇಳಿ ನಾವು ಏನು ಬೀದರ್ನಲ್ಲಿ ಮಾರ್ಚ್ 6ನೇ ತಾರೀಕು ನಾವು ಏನು ಚಾಲನೆ ಮಾಡಿದ್ವಿ. ಗಂಗಾವತಿಗೆ ಕೂಡ ನಾವು ಬಂದು ಇದೇ ಗಂಗಾವತಿಯ ಪಟ್ಟಣದಲ್ಲಿ ನಾವೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಥದೊಂದಿಗೆ ಒಂದು ಕಾಲ್ನಡಿಗೆ ಮುಖಾಂತರ ನಾವು ಈ ಒಂದು ಗಂಗಾವತಿಗೆ ಬಂದಿದ್ದ ಕಾರಣ, ಹಾಗಾಗಿ ಎಲ್ಲ ಜಿಲ್ಲೆಗಳಲ್ಲಿ ನಮ್ಮ ಭೀಮ್ ಪ್ರಜಾ ಸಂಘ ಉತ್ತಮವಾಗಿ ಒಂದು ರೈತ ಪರ, ಎಲ್ಲ ಜಾತಿಯ ವರ್ಗದ ಪರವಾಗಿ ಹೋರಾಟಗಳನ್ನು ಮಾಡಿಕೊಂಡು ನಾವು ಬರ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಕೊಪ್ಪಳ ಜಿಲ್ಲಾ ಅಧ್ಯಕ್ಷರನ್ನಾಗಿ ನಮ್ಮ ನಾಗರಾಜ್ ಕಟ್ಟಿಮನಿ ಅವ್ರನ್ನ ನಾವು ಆಯ್ಕೆ ಮಾಡ್ತಾ ಇದ್ದೀವಿ. ಇದರ ಜೊತೆಯಲ್ಲಿ ಸಂಘಟನೆ ಬರೀ ಅವರ ಸ್ವಾರ್ಥಕ್ಕಾಗಿ ಬಳಸಬಾರ್ದು. ನಮ್ಮ ಮೂಲ ಉದ್ದೇಶ ಸಂಘಟನೆ ಅಂದರೆ ಬಡವರ ಪರವಾಗಿ, ದೀನ ದಲಿತರ ಪರವಾಗಿ, ಎಲ್ಲ ಜಾತ ನಾಯಕನನ್ನಾಗಬೇಕು. ಈಗ ನಾಗರಾಜ್ ಕಟ್ಟಿಮನಿ ಅವ್ರಿಗೆ ಅವರ ವಿಚಾರಧಾರೆಗಳು ಗೊತ್ತಿಲ್ಲದೆ ಇರ್ಬೋದು, ಅವ್ರಿಗೆ ವಿಚಾರ ಗೊತ್ತಿಲ್ದಿರೋ ಇರ್ಬೋದು, ಅವರ ನಾಯಕತ್ವ ಇಲ್ದಿರೇ ಇರ್ಬೋದು. ಆದರೆ ನಮ್ಮ ಭೀಮ್ ಪ್ರಜಾ ಸಂಘ ಯಾರಿಗೆ ನಾಯಕತ್ವ ಗೊತ್ತಿಲ್ವೋ ಅಂಥವ್ರನ್ನ ನಾವು ನಾಯಕರನ್ನಾಗಿ ಮಾಡಬೇಕು ಅನ್ನೋದು ನಮ್ಮ ಮೂಲ ಉದ್ದೇಶ. ನಮ್ಮ ಮೂಲ ಉದ್ದೇಶ ಒಬ್ಬ ಬಡವ ನಾನು ಇವತ್ತು ಒಬ್ಬ ನಾಯಕನಾಗಬೇಕು ಅನ್ನೋದು. ಯಾಕಂದರೆ ಈಗ ನಾಯಕನಾಗಬೇಕು 40 ವರ್ಷ 50 ಈಗ ಹೆಂಗಾಗಿದೆ ಅಂದರೆ ರಾಜಕೀಯ ಪಕ್ಷಗಳಲ್ಲೇ ತಂದೆ ಮಂತ್ರಿ ಆದರೆ ಮಗ ಶಾಸಕರಾಗ್ತಾರೆ, ಮೊಮ್ಮಗ ಏನಾಗ್ತಾರೆ, ಮತ್ತೆ ಹಂಗೆ ಶಾಸಕರು ಮಂತ್ರಿಗಳು ಹಂಗೆ ಹಂಗೆ ಹೋಗ್ತಾನೆ ಇರ್ತದೆ, ಸಮುದ್ರದಂತೆ ಹೋಗ್ತಾನೆ ಇರುತ್ತೆ. ಆದರೆ ನಮ್ಮ ಸಂಘಟನೆ ವತಿಯಿಂದ ವಿಶೇಷವಾಗಿ ಭೀಮ್ ಪ್ರಜಾ ಸಂಘ ಯಾರಿಗೂ ಏನೂ ಗೊತ್ತಿಲ್ದಿರೋಂಥವ್ರನ್ನ ಒಬ್ಬ ನಾಯಕನನ್ನ ಮಾಡಬೇಕು ಅನ್ನೋದು ಉದ್ದೇಶ ನಮ್ಮ ಭೀಮ್ ಪ್ರಜಾ ಸಂಘ. ಹಂಗಾಗಿ ನಾಗರಾಜ್ ಕಟ್ಟಿಮನೆ ಮತ್ತೆ ಏನು ಈ ಒಂದು ಕೊಪ್ಪಳ ಜಿಲ್ಲೆಯಲ್ಲಿ ಯಾರೇ ಆಗಿರ್ಬೋದು, ಏನು ನಾವು ಹಿರಿಯ ಹೋರಾಟಗಾರರು, ನಮಗೆಲ್ಲ ವಿಚಾರಗಳು ಗೊತ್ತಿರ್ಬೋದು, ಇವ್ರಿಗೇನು ಗೊತ್ತಿಲ್ಲ ಅಂತ 100 ಜನ 100 ಥರ ಮಾತಾಡಿದ್ರು. ಹೌದು, ಆ ಹಿರಿಯ ಹೋರಾಟಗಾರರು ಮೊದಲು ಕಿರಿಯ ಹೋರಾಟಗಾರರಿಂದನೇ ಹಿರಿಯ ಹೋರಾಟಗಾರರಾಗೋದು. ಹಂಗಾಗಿ ಇವತ್ತು ಇವರು ಕಿರಿಯ ಹೋರಾಟಗಾರರಾಗಿರ್ಬೋದು, ವಿಚಾರಗಳು ಗೊತ್ತಿಲ್ದಿರೇ ಇರ್ಬೋದು, ಮುಂದಿನ ದಿನ ಇವರು ಒಬ್ಬ ಇಡೀ ಕೊಪ್ಪಳ ಜಿಲ್ಲೆಯಲ್ಲಿ ಒಂದು ದೊಡ್ಡ ನಾಯಕನನ್ನಾಗಿ ನಾನು ಮಾಡಲಿಕ್ಕೆ ನಾನು ಬಂದಿದ್ದೇನೆ. ಹಂಗಾಗಿ ಈ ಒಂದು ಏನು ಇಂಥ ಒಬ್ಬ ನಾಯಕನನ್ನ ಮತ್ತೆ ಒಬ್ಬ ಬಡವ ಕೂಡ ಇವತ್ತು ಈ ರಾಜ್ಯ, ಈ ದೇಶವನ್ನು ಆಳ್ಲಿಕ್ಕೆ ಯಾವ ರೀತಿ ಅಂದ್ರೆ ಒಂದು ಮತದಾನದ ಮೂಲಕ ಆ ಮತದಾನದ ಅರಿವನ್ನು ಮೂಡಿಸ್ಲಿಕ್ಕೆ ಮತ್ತೆ ಯುವಕರನ್ನ ಉತ್ಪತ್ತಿ ಮಾಡಿ ಯುವಕರನ್ನ ಒಳ್ಳೆ ಈ ಸಮಾಜಕ್ಕೆ ಕೊಡುಗೆ ಕೊಡಬೇಕು, ಯುವಕರನ್ನ ಒಂದು ಒಳ್ಳೆಯ ನಾಯಕನನ್ನಾಗಿ ಮಾಡಬೇಕನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ರಾಜ್ಯಾದ್ಯಂತ ನಾವು ಏನು ಭೀಮ್ ಪ್ರಜಾ ಸಂಘ ವಿಸ್ತಾರ ಮಾಡಿಕೊಂಡು ನಾವು ಇವತ್ತು ಎಲ್ಲ ಕಡೆ ಸಂಘಟನೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಹಂಗಾಗಿ ನಾವು ಏನು ಕಿವಿಗೆ ಏನಾದರೂ ಬಿತ್ತಂದ್ರೆ ನಮ್ಮ ಸಂಘಟನೆ ಯಾವುದೇ ಸ್ವಾರ್ಥಕ್ಕಾಗಿ ನಾವು ಬಳಸೋಂಥದ್ದು ನಮ್ಮ ಸಂಘಟನೆಯಲ್ಲಿ ಇಲ್ಲ. ನಮ್ಮ ಸಂಘಟನೆ ಅಂದರೆ ಸಮಾಜಕ್ಕೆ, ಸಮುದಾಯಕ್ಕೆ ಒಂದು ಕೊಡುಗೆ. ನಮ್ಮ ಸಂಘಟನೆಯಿಂದ ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ಕೊಡಬೇಕು, ಅದು ಮಾತ್ರ ನಮ್ಮ ಭೀಮ್ ಪ್ರಜಾ ಸಂಘ. ಅದಕ್ಕೇನಾದರೂ ನಮ್ಮ ನಾಗರಾಜ್ ಕಟ್ಟಿಮನಿಯವರ ವಿರುದ್ಧ ಏನಾದ್ರು ಇತ್ತಂದರೆ ಕೂಡಲೇ ಅವ್ರನ್ನ ನಾವು ಒಂದು ಆ ಸ್ಥಾನದಿಂದ ನಾವು ತೆಗೆಯುವಂಥ ಕೆಲಸ ಕೂಡ ನಾವು ಮಾಡ್ತೀರಿ. ಆ ಕೆಲಸಕ್ಕೆ ಹೋಗೋದಿಲ್ಲ ಅನ್ನೋದು ನಮಗೆ 100ಕ್ಕೆ 100% ನಮಗೆ ಭರವಸೆ ಇದೆ. ಹಾಗಾಗಿ ನಮ್ಮ ನಾಗರಾಜ್ ಕಟ್ಟಿಮನಿ ಅವ್ರನ್ನ ಈ ಸಂದರ್ಭದಲ್ಲಿ ನಾವು ಏನು ಕೊಪ್ಪಳ ಜಿಲ್ಲಾ ಅಧ್ಯಕ್ಷನಾಗಿ ಆಯ್ಕೆ ಮಾಡ್ತಾ ಇದ್ದೇವೆ.
ನರ್ಸಿಂಗ್.
ಜಿಲ್ಲಾ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡ್ತಾ ಇದ್ದೇವೆ. ಇದು ಕಟ್ಟಿಮನಿ ಅವರು. ನಮ್ಮ ನಾಗರಾಜ್ ಕಟ್ಟಿಮನಿ ಅವ್ರನ್ನ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡ್ತಾ ಇದ್ದೇವೆ. ನಮ್ಮ ನರಸಿಂಹಣ್ಣವ್ರನ್ನ ಕೊಪ್ಪಳ ಜಿಲ್ಲಾ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡ್ತಾ ಇದ್ದೇವೆ. ಗಂಗಾವತಿ ತಾಲೂಕು ಕಾರ್ಯಾಧ್ಯಕ್ಷಗಳಾಗಿ
ಸರ್.
ಶಾಲಾ.
ಉತ್ತಮವಾಗಿ ಈ ಜಿಲ್ಲೆನ ಕಾಪಾಡಿ.
ಜಿಲ್ಲಾ ಸಮಿತಿಯಿಂದ ರಾಜ್ಯಾಧ್ಯಕ್ಷರಿಗೆ ಶಾಲು ವೈಟ್ ಫೀಲ್ಡ್ ಮುರುಗೇಶ್ ಸರ್ ಅವರು ಸನ್ಮಾನ ಸಹ ಕಾರ್ಯಕ್ರಮವನ್ನು ನೆರವೇರಿಸುವರು.
ಸಂಘಟನೆ ಕೊಪ್ಪಳ ಜಿಲ್ಲಾ ಸಮಿತಿಯ ಉಪಾಧ್ಯಕ್ಷರಾಗಿ ಇವರಿಗೆ ನರಸಿಂಹರವರಿಗೆ ಇವರು ನರಸಿಂಹ ಮಾಲಾರ್ಪಣೆ.
ಭೀಮಾ ಪದವೀಧರ ಸಂಘಟನೆಯಿಂದ ರಾಜ್ಯ ಉಪಾಧ್ಯಕ್ಷರಿಗೆ ಸ್ವಾಮಿಗಳ ಸನ್ಮಾನ ಸಮಾರಂಭ.
ಜಿಂದಾಬಾದ್ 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 ಜೈ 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 ಭೀಮ್ ಜೈ ಭೀಮ್ ಜೈ ಭೀಮ್ ಜೈ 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 ಭೀಮ್ ಜೈ ಭೀಮ್ ಜೈ ಭೀಮ್ ಜೈ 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 ಭೀಮ್ ಜೈ ಭೀಮ್ ಜೈ ಭೀಮ್.
ಹೇಳು.
ಜಿಂದಾಬಾದ್ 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 ಜೈ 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 ಭೀಮ್ ಜೈ ಭೀಮ್ ಜೈ ಭೀಮ್ ಜೈ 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 ಭೀಮ್ ಜೈ ಭೀಮ್ ಜೈ ಭೀಮ್ ಜೈ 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 ಭೀಮ್ ಜೈ ಭೀಮ್ ಜೈ ಭೀಮ್. ಏನು ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗಾಗಿ ಏನು ಸುಮಾರು 2 ಬಾರಿ ನಾವು ಕಾಲ್ನಡಿಗೆ ಜಾಥಾ ಮಾಡಿದ್ರಿ. ಮೊದಲನೇ ಬಾರಿಗೆ ಬೀದರಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ವರೆಗೂ 45 ದಿನಗಳ ಕಾಲ್ನಡಿಗೆ ಜಾಥಾ, 1035 ದಿನಗಳ ಕಾಲ್ನಡಿಗೆ ಜಾಥಾ ಏನು ಮಾಡ್ಕೊಂಡು ಹೋದಾಗ ನಮಗೆ ಒಂದು ಈ ರಾಜ್ಯದ ಮುಖ್ಯಮಂತ್ರಿಗಳು ಒಂದು ಘೋಷಣೆ ಮಾಡ್ತಾರೆ. ಆ ಘೋಷಣೆ ಏನಪ್ಪ ಅಂದರೆ, ಇಡೀ ದೇಶದಲ್ಲೇ ಅತಿ ಎತ್ತರವಾದ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಮಾಡ್ತೀರಿ ಅಂತೇಳಿ ಘೋಷಣೆ ಮಾಡ್ತಾರೆ. ಯಾವಾಗ? ಏಪ್ರಿಲ್ 14, 2025ರಂದು ಘೋಷಣೆ ಮಾಡ್ತಾರೆ. ಘೋಷಣೆ ಮಾಡಿ ಸುಮಾರು ಇವತ್ತಿಗೂ ಸುಮಾರು 8 ತಿಂಗಳಾಗ್ತದೆ, ಮಾಡಿಲ್ಲ. ಓಕೆ, ಅದೊಂದು ಕಡೆ ಇರಲಿ. ಇದನ್ನೆಲ್ಲ ನಾವು ಮನಸ್ಸಲ್ಲಿಟ್ಕೊಂಡು ನಾವೇನು ನವೆಂಬರ್ ತಿಂಗಳಲ್ಲಿ ಕೋಲಾರಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ವರೆಗೂ ಎರಡನೇ ಹಂತದ ಕಾಲ್ನಡಿಗೆ ಜಾಥಾ ಹಮ್ಮಿಕೊಂತೀವಿ. ಹಮ್ಮಿಕೊಂಡಾಗ ಅವರು ಏನು ಹೇಳ್ತಾರಂದ್ರೆ, ನಾವು ಮಾಡ್ತೀವಿ ಮಾಡ್ತೀವಿ, ಯಾವಾಗ ಮಾಡ್ತೀರಿ ಅಂತ ಗೊತ್ತಿಲ್ಲ. ಆದರೆ ನಾವು ಮನವಿಗಳು ಕೊಟ್ಟಿರೋದು 3 ವರ್ಷದಿಂದ ಕೊಟ್ಕೊಂಡು ನಾವು ಮನವಿಗಳು ಕೊಟ್ಕೊಂಡು ಬರ್ತಾನೇ ಇದ್ದೀವಿ. ಅವ್ರದ್ದು ಊಹಾಪೋಹ ಮಾತುಗಳು ಹೇಳ್ಕೊಂಡು ಬರ್ತಾನೆ ಇದ್ದಾರೆ. ನಾವು ಮಾಡ್ತಿದ್ದೀರಿ, ನಾವು ಸಂವಿಧಾನದ ಪರವಾಗಿ, ನಾವು ಅಂಬೇಡ್ಕರ್ ಹೇಳ್ಕೊಂಡು ಬರ್ತಾ ಇದ್ದಾರೆ. ಹಂಗಾಗಿ ನಾವು ಈ ಸಂದರ್ಭದಲ್ಲಿ ನಾವು ಅದನ್ನು ಧಿಕ್ಕರಿಸ್ತೀವಿ. ಮತ್ತು ಅದ್ರ ಜೊತೆಯಲ್ಲಿ ಏನೋ ಚಳಿಗಾಲ ಅಧಿವೇಶನ ಏನು ನಡೀತಾ ಇದೆಯೋ ಬೆಳಗಾವಿನಲ್ಲೇ ಸುವರ್ಣಸೌಧದಲ್ಲಿ ಏನು ಚಳಿಗಾಲ ಅಧಿವೇಶನ ನಡೀತದೆ, ಇದೇ ಮಂಗಳವಾರ ಇದೇ ಮಂಗಳವಾರ ದಿನದಂದು ಏನು ನಮ್ಮ ಭೀಮ್ ಪ್ರಜಾ ಸಂಘದ ವತಿಯಿಂದ ನೂರಾರು ಸಂಖ್ಯೆಯಲ್ಲಿ ಸುವರ್ಣಸೌಧವನ್ನು ಮುತ್ತಿಗೆ ಹಾಕುವಂಥ ಕೆಲಸ ನಾವು ಮಾಡ್ತೇವೆ. ಸರ್ಕಾರವನ್ನು ಮನೆಗೆ ಕಳಿಸುವಂಥ ಕೆಲಸ. ಯಾಕಂದ್ರೆ ನಾವು ಕೇಳ್ತಾ ಇರೋದು ಯಾವ್ದು ಕೇಳ್ತಾ ಇದ್ದೀರಾ ಸ್ವಾಮಿ? ನಾವು ಕೇಳ್ತಾ ಇರೋದು ಈ ದೇಶವನ್ನ ರಕ್ಷಿಸುವಂಥ ಸಂವಿಧಾನ ಬರೆದಂಥ ಪಿತಾಮಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಒಬ್ಬ ನಾಯಕನನ್ನ ನೀವು ಏನು ಪುತ್ತಳಿ ಮಾಡೋದಕ್ಕೆ ಯಾಕೆ ಸ್ವಾಮಿ ಈ ರೀತಿ ತಾರತಮ್ಯ ಮಾಡ್ತಾ ಇದ್ದೀರಾ? ನಮಗೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಇವತ್ತು ಏನಾದರೂ ನಾವು 45 ದಿನ ಕಾಲ್ನಡಿಗೆ ಜಾಥಾ ಮಾಡಬೇಕಾಗಿತ್ತಾ? ಇವತ್ತು ಆಯಾ ರಾಜ್ಯಗಳಲ್ಲಿ ಏನು ತೆಲಂಗಾಣ, ಆಂಧ್ರ, ಮಹಾರಾಷ್ಟ್ರ ಆಯಾ ರಾಜ್ಯಗಳಲ್ಲಿ ಆ ಒಂದು ಮನವಿ ಕೂಡ ಸ್ವೀಕರಿಸದೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಮಾಡಿದ್ದಾರೆ, ಅವ್ರು ಮಾಡಿ ತೋರಿಸಿದ್ದಾರೆ. ನೀವು ಮಾತೆತ್ತಿದ್ರೆ, ಭಾಷಣ ಬಿಗಿದ್ರೆ, ವೇದಿಕೆ ಸಿಕ್ಕಿದ್ರೆ ಸಾಕು, ನಾನು ಸಂವಿಧಾನದ ಪರವಾಗಿ, ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಪರವಾಗಿ, ನಾನು ದಲಿತರ ಪರವಾಗಿ ಅಂತ ಹೇಳಿ ನೀವು ಡೋಂಗಿ ಮಾತುಗಳನ್ನು ಹೇಳಿಕೊಂಡು ಬರುತ್ತಿದ್ದೇವೆ. ನಾವು ಈ ಸಂದರ್ಭದಲ್ಲಿ ಅದನ್ನು ಖಂಡಿಸ್ತೇವೆ. ಯಾಕಂದ್ರೆ ನೀವು ನಿಜವಾಗಲೂ ಬಾಬಾ ಸಾಹೇಬರ ಪರವಾಗಿ ಇದ್ದಿದ್ರೆ 3 ವರ್ಷ ಬೇಕಾಗಿತ್ತ ಸ್ವಾಮಿ? ನಮ್ಮ ಮನವಿಗಳು, ನಾವು ಹೋರಾಟ 3 ವರ್ಷ ಬೇಕಾಗಿತ್ತಾ? ನಾವೇನಾದರೂ ಏನು ಆಸ್ತಿ ಕೇಳ್ತಾ ಇದ್ದೀರಾ, ದುಡ್ಡು ಕೇಳ್ತಾ ಇದ್ದೀರಾ, ಇಲ್ಲ ಒಂದು ಜಮೀನು ಕೇಳ್ತಾ ಇದ್ದೀರಾ? ನಾವು ಕೇಳ್ತಾ ಇರೋದು ಇವತ್ತು ಈ ದೇಶವನ್ನ ನಮಗೆ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಂಥ ಒಂದು ಸಂವಿಧಾನ ಕೊಟ್ಟಿದ್ದಾರೆ, ಇಡೀ ಜಗತ್ತಲ್ಲೇ ಅತಿ ಶ್ರೇಷ್ಠವಾದಂಥ ಸಂವಿಧಾನ ನಮಗೆ ಕೊಟ್ಟಿದ್ದಾರೆ. ಅಂಥ ಒಂದು ಒಬ್ಬ ನಾಯಕನನ್ನ ನಮ್ಮ ರಾಜ್ಯದಲ್ಲಿ ಒಂದು ಹೆಮ್ಮೆಯ ವಿಚಾರ. ತಾವೇನು ಮಾಡ್ತಾ ಇದ್ದೀರಾ? ತಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಪರವಾಗಿದ್ದೀನಿ ಅಂತೇಳಿ ನೀವು ಘೋಷಣೆ ಮಾಡಿ ಇವತ್ತಿಗೂ ತಾವು ಅದರ ಕಾರ್ಯರೂಪ ತಂದಿಲ್ಲ. ಹಂಗಾಗಿ ಇದನ್ನೆಲ್ಲ ನಾವು ಮನಸ್ಸಲ್ಲಿಟ್ಕೊಂಡು ಏನು ನೂರಾರು ಸಂಖ್ಯೆಯಲ್ಲಿ ಸುವರ್ಣ ಸೌಧವನ್ನು ಮುತ್ತಿಗೆ ಹಾಕುವಂಥ ಕೆಲಸ ಭೀಮ್ ಪ್ರಜಾ ಸಂಘದ ವತಿಯಿಂದ ನಾವು ಮಾಡ್ತೀವಿ.